ಒಬ್ಬೊಬ್ರು ಮೀಟಿಂಗ್ದಾರ ಈಗ ಫೋನ್ ಮಾಡ್ಬೇಕಾ? ಹಲೋ, ಹಾಂ ರೀ, ಹಾಂ ಬ ಖಂಡಿತ ಬರ್ತೇನೆ. ಹ್ಞೂ, ಆ ಏರಿಯಾ ಬಗ್ಗೆ ಮಾತಾಡಕ್ಕೆ ಬರ್ತೇನೆ ರೀ. ಎಲ್ಲಿ?
ಐಫೋನ್ ಯಾವಾಗ ತೊಂದಿಲ್ಲಿ?
ಏ ಮೊನ್ನೆ ಒಬ್ಬ ಬಡ್ಡಿ ಕೊಡೋದಿತ್ತಲ್ಲ, ಅವ ಕೊಟ್ಟ ಅದನ್ನ ರೊಕ್ಕ ಐಫೋನ್ ತೊಗೊಂಡೆ.
ಹಾ ಅವ ಸಿದ್ದೆ.
ಹ್ಞೂ, ಅದು ಬುಲೆಟ್ ಒಂದು ತೊಗೊಂಡೆ.
ನಾನು ಒಂದು ಚೈನ್ ತಗೊಂಡೆ ನೋಡಿ ಇಲ್ಲಿ ಬಂಗಾರ.
ನಿನಗೆ ಹಿಡಿಲ್ಲ, ಇಪ್ಪತ್ತು ಸಾವಿರ ರೂಪಾಯಿ ಕೊಡೋದಿತ್ತಲ್ಲ ನಿಂದ.
ಹಾ ಹೌದ್ಲೇ ಕೊಳ್ಳಿ.
ಮತ್ತೆ ಬೇಕಂದ್ರೆ ಕೊಡಪ್ಪ.
ಹಾ
ಹ್ಞೂ, ಟೈಮ್ ಆತು,
ಹೋಗುಣ.
ಕೆಲ್ಸಕ್ಕೆ ಹೋಗೋಣ. ಬಲೆ ಅಗರ್ಕ ಬಲೆ. ಹಾಂ ಹಾಂ, ಫಸ್ಟ್ ಬೋನಿಗೆ ಆತಪ್ಪ, ಫಸ್ಟ್ ಬೋನಿಗೆ ಆತು ನೋಡು ದೋಸ್ತ.
ಫಸ್ಟ್ ಬನಿಗೆ ನಿನಗಾತ ಇರ್ಲಿ ತೋ.
ಹಾಂ, ಆ ಓನ್ಯಾಗ ಹೋಗ್ಬೇಕಾಯ್ತ್ಲಿ, ಮಸ್ತ್ ಮಸ್ತ್ ಸಿಕ್ತಿದ್ವಲ್ಲ ಆ ಓನ್ಯಾಗ.
ಹಾ
ಹ್ಞೂ,
ಮಾಂತ್ಯ ಫಸ್ಟ್ ಬಣಿಗೆ ನನಗೂ ಸಿಕ್ತೆ.
ಹಾಂ, ಹೊಡೆದಲ್ ಚಾನ್ಸ್. ಬರೀ ಹಾಳೆ ಬಿದ್ದಾವಲ್ಲಪ್ಪ ಇಲ್ಲಿ, ಬಾಟ್ಲೇನು ಬಿದ್ದಿಲ್ಲ ದೋಸ್ತ. ನಾ ಮುಟ್ಟೇನ್ ಸರಿ, ಅವನ್ ಸರ್ಲೆ ಮುಟ್ಟೇನ್ ಸರ್ಲೆ, ಮುಟ್ಟೆ ಸರಿ ಸರಿ ಸರಿ.
ಏ ಕೊಳೆ ಏ ಒನ್ನಿ ಏ ಕೊಳೆ ಏ
ನಾ ಮುಟ್ ನಾ ನೋಡೇನ್ ಮೊದ್ಲೇಕ, ನಾ ನೋಡೇನೆ.
ಏ
ನಾ ಹೇಳ್ತೀನಿ ದೋಸ್ತ, ಮರ್ಯಾದಿಂದ ಇರ. ಮೊದ್ಲೇಕ್ ನೋಡ್ದ ನಾನ, ತಲೆ ಕಾಸ್ಬೇಡ.
ಏ ಮೊದ್ಲೇ ನೋಡ್ದವನ ಅಲ್ಲಿ
ನೀ ನೀ ಮತ್ ಏನ್ ಹೇಳ ಮತ್ತ ಒಂದ್ ಹೊಟ್ ನೀ ಮತ್ ಹೇಳ ಮತ್ ಕಳ ಸುಂಬ. ನಾನು ಹೇಳ, ನಾ ನೋಡೇನ್ ಮೊದ್ಲೇಕ.
ಕೊಳ್ಳಿ.
ನೀ ಸಿಕ್ಕಿದ್ದ ನಿನಗ, ನಾ ನಂಗೆ ಸಿಕ್ಕಿದ್ದ ನನಗ. ಹಾ, ನೀ ನೀ ತಗೋ, ನಾ ನೀ ತಗೋ, ನೀ ನೀ ಸಿಕ್ಕಿದ್ ನೀ ತಗೋ, ನಂಗೆ ಸಿಕ್ಕಿದ್ ನಾ ತಗೋತಾನೆ.
ಹಾ ಆಯ್ತು,
ಜಗಳ ಆಡೋದ್ ಬೇಡ. ಹಾ,
ಹೆಂಗ ಹೇಳ್ತಿ ಹಂಗ
ಅಂದ್ರ ಹೇಳಾಕತ್ತೇನಲ್ಲ ನಾ. ಬೇಕಾರೆ ಈ ಓಣಿ ನೀ ನೀ ತಗೊಂಡ್ಬಿಡ್ಬೇಕ, ನಾ ಬ್ಯಾರೆ ಓಣಿಗೆ ಹೋಗ್ಬಿಡ್ತಾನೆ.
ಹೋಗ.
ಹಾ, ಯಾಕ ನನಗ ಹೋಗಂತ ಹೇಳಿ ಮಗನ ಕೆಲ್ಸ ಕರ್ಕೊಂಡ್ ಬಂದವ ನಾ ನಿನ್ನ ಹೋಗ್ಲಿ ದುಡ್ಕೋಲಿ ಅಂತ ಹೇಳಿ ಮಗ ನನಗ ಅಡ್ಡ ಹಸ್ತ ಹೇಳೀಗ. ನಿಂಗ್ ಸಿಕ್ಕಿದ್ದ ನಿನ್ ಕಣಿ ಕಂಡಿದ್ದ ನೀ ತಗೋ. ಹಾ, ಸುಳ್ಳು ಜಗಳ ಆಡ್ಬೇಡ, ಮತ್ ಒಂದ್ ಹೊಡ್ತಕ್ ಸತ್ತ ಹೋಗ್ತೀನಿ.
ಹಾ
ದೊಡ್ಡದ ಸಿಕ್ತಲೇ ನಿನ್ಗೆ ಹಾತ ಸಿಗು, ನನಗೆ ಒಂದ ಸಿಕ್ಕತ್, ನಿನಗೆ ಹಾತ ಸಿಗು ಬದ್ಲಿ. ತೂ ಯಾ ಹಾಫ್ ಸುಳ್ಳು ಮಕ್ಳು ಹುಚ್ಚಿ ಒಯ್ದ ಇಟ್ಟಾರ ನೋಡಿದ್ರ.
ನಿನಗೆ ಅಂತಾವ್ ಸಿಗ್ತಾವಲ್ಲಿಪ್ಪ, ಬರೀ ಹುಚ್ಚು ಇದು ಹೇಳಕ್ ಹೋಯ್ದು.
ಏ
ಏ ಚುಪ್ಪು, ಏ ಮಟ್ಟ ಮುಟ್ಬಾರ್ದನ ನೋಡಿಲಿ. ದೇವ್ರ ಗಿವ್ರು ಇರ್ತಾವ. ಏ ಹುಚ್ಚಿ, ನಮ್ ದೋಸ್ತ ಒಬ್ಬ ಮೊದ್ಲ್ಯಾಕ ನಮ್ ಕೂಡ ಹಿಂಗ ಆರ್ಸಾಕ್ ಬಂದವ. ಇಂಥ ಹಾಕೋ ಮುಟ್ಟ ಸ್ಪಾಟ್ ಮ್ಯಾಲ ಡೆತ್.
ಚಲೋ ಆತ್ಲೆ ಹೇಳಿದ್ದ.
ಬೇಕಾದ್ರ ಬೇಕಾದ್ರ ಒಂದ್ ಬಾಟ್ಲಿ ಇಡಿ ಅಂತ ಮತ್ತೆ ಮುಟ್ಟಕ್ ಹೋಗ್ಬೇಡಪ್ಪ.
ಹಾ ಅನ್ಕೊಳ್ಳಿ, ಇಲ್ಲಾಂದ್ರ ನಾನು ಸ್ಪಾಟ್
ಅಂತ ಮುಟ್ಟಕ್ ಹೋಗ್ಬೇಡ ಒಟ್ಟ ನೀ ಹೇಳ್ತಾನೆ. ಅಲ್ಲಿ ಐತ್ ನೋಡಿಲಿ,
ಎಲ್ಲಿಲೆ?
ನೋಡ ಬಿಡ್ಬಾಡ. ಅಲ್ಲ ಅಲ್ಲ, ನಮ್ ಬ್ರ್ಯಾಂಡ ನಮ್ ಬ್ರ್ಯಾಂಡ ಸಿಕ್ಕತ್ತೆ.
ಏ
ನಾನು ನನ್ ತಳಗೈತಿಲ್ಲ ಅದೇ,
ಏ ಬಾಡ್ಯಾನ್ಕೆ ಬಾಳ್ ಮೋಸ ಮಾಡತ್ತಿಲ್ಲ ಮಂತ್ಯ,
ನನ್ ತಳಗಿದ್ದಿದ್ ನಾನು. ಹಾ, ನಿನ್ ಸಿಕ್ಕಿದ್ ನೀ ತಗೋ. ನಾ ಯಾವ ಸೊಳ್ಳೆ ಮಕ್ಳು ಬಿಡಬೇಡ.
ನೀ ಬಾಳ್ ಮೋಸ ಮಾಡತ್ತಿ ನೋಡಿ.
ಹೆಂಗೈತಿ ಇವನೇ ಚಲೋ ಸಿಗ್ತಾವ ನೋಡಿ ಎಲ್ಲ.
ಏನ್ಲೇಪ ಇವತ್ತ
ನಮಸ್ಕಾರ
ಅದ ಕೇಳಾಕ್ತೇನ, ಮುಂಜಾನೆ ಆರ್ಸಾಕ್ತೀನಿ, ಒಂದ್ ಐಟಮ್ ಸಿಗೋಲ್ತ. ಏ ನೀವ್ ಏತಕ್ ಬಂದಿರ್ಲಿ ಇಲ್ಲಿ? ಯಾವನಿಲ್ಲ ನಿಮ್ದ?
ತಮ್ಮ. ಹುಲಿಗೆ ಓನ್ ಗೀನ್ ಏನ್ ಇರಂಗಿಲ್ಲ, ಓನ್ಲಿ ನಾಯಿಗೆ ಅಷ್ಟ ಓನ್ ಇರ್ತಾವ.
ಹಾ ಹಂಗಂದ್ರ ನಾ ನಾಯಿ ಎಲ್ಲಿ?
ಸುಮ್ನೆ ಇಲ್ಲ, ನಾ ಇಬ್ರು ಹುಲಿ.
ಆಯ್ತು, ನಾ ಇಬ್ರು ಹುಲಿ.
ಏನ ಹುಲಿ? ಮೊದಲ್ ನಿಮ್ಮ ಹಿಡ್ಕುರಿ ಬುಲ್ಲಿ.
ಇದು ನಿಮ್ಮ ಏರಿಯಾ ಏನ್ರಿ?
ಗುಲ್ಲಿ ಪಲ್ಯ.
ಇವತ್ತು ಬಂದೇವಿ, ಮತ್ ನಾಳೆ ಬರಂಗಿಲ್ಲ ಈ ಕಡೆ ಆರ್ಸ್ಕೊಂಡು ಹೋಗ್ಕೋತವ್ರಿ ಈ ಕಡೆ. ಮತ್ತೆ ನಮಸ್ಕಾರ ನಮಸ್ಕಾರ ಗಂಡು.
ಯಾಕಲೆ ಪಾಂಡು?
ನೋಡಿದೆಲ್ಲ ಮಗ ಹೆಂಗಂದವ, ನಮ್ಮ ಏರಿಯಾ ಕಡೆ ಬರ್ಲವ ಆಯ್ತವನ್.
ಹ್ಮ್ ನಾವು ನಾವು ಒಂದ್ ಏರಿಯಾ ಫಿಕ್ಸ್ ಮಾಡ್ಕೋಬೇಕ್ಲಿ, ರೊಕ್ಕ ಮಾಡಿ.
ಹೌದೌದು
ಯಾವಾರ ಕೊಯ್ ಅಂದ ಅಂದ್ರ ನಮ್ಮ ಏರಿಯಾಗ ಬಂದೆ ಕೊಡ್ಲಿ ತೆಗೆದ್ ಬಿಡುದ.
ಅಲ್ಲ, ಹಾಂ ಹಾಂ, ನಮ್ಮ ಬಾಸ್ ಅದಂತ. ಲೇ ಮನ್ಯಾಗ ಕೆಲಸ ಚಲೋ ಆಗೈತಿ, ಏನ್ರ ಮುಡ್ಕಾರ ಏನ್ರ ಸಿಕ್ಬೋದು ಕೇಳುಂಬ.
ಹಾ
ಮಿಸ್ತ್ರಿ ಸೌಕಾರ ಸೌಕಾರ ನಮಸ್ಕಾರ.
ನಮಸ್ಕಾರ.
ಯಾರ್ಲೆ ನೀವ?
ಅವ್ರಿ ಇಲ್ಲೇ ಮುಡ್ಕ ಆರ್ಸಾಕ್ ಬಂದಿದ್ವಿ ರೀ. ಏನ್ರ ಬ್ಯಾಡಾಗಿದ್ದು ಕಬ್ಬಣ ಚೂರು ಅವು ಇವು ಪ್ಲಾಸ್ಟಿಕ್ ಇವು ಏನು ಸಿಗ್ತಾವಂತ ಬಂದಿದ್ವಿ ರೀ.
ಇದ್ರ ಕೊಡ್ರಿ,
ಕೊಡು.
ಕುಂತು ಕುಂತು ಬ್ಯಾಸರ ಆಗೈತಿ, ಏನಾರ ಹಾಡು ಗಿಡ ಹಾಡ್ಕೊಂಡ್ ತಡಿಯುತ್ತ. ಯಾರಿಗಾರ ಹಾಡು ಹಾಡಕ್ ಬರ್ತೈತೆ ಅಲ್ಲೇ?
ಏ ಹಾಡಕ್ ಬರ್ತೈತಲ್ರಿ, ನಾ ಆಡ್ತೀನಿ ನೋಡಿ ಹಾಡ್ಲ್ಯಾರಿ.
ನಂಗೂ ಬರ್ತಿದ್ರಿ.
ಅದ ಸಾಂಗ್ ಕೇಳ್ರಿ ಜನಪದ, ವಾಟಿಕ ಶಾಂಪೂ ಹಚ್ಚಿ ತೊಳೆದಾಳ ಏನ ಚಂದ ನಾರತಾಳ ಕೇಳ್ರಿ.
ಹಾ ಹಾ ಹೌದೌದೌದು,
ಅದನ್ನ ನಮ್ಮ ಹುಡುಗಿ ಮೇಲೆ ಬರ್ತೇನ್ರಿ ನಮ್ಮ ಸಾಂಗ್ ಹೇಳ್ಯಾರಿ.
ಹೇಳ ಹೇಳ.
ಮೈ ಮ್ಯಾಲ ಅಂಗಿ ಹರಿಮಠ ಹೊಡೆದರ ಒಟ್ಟ ಬಿಡುದಿಲ್ಲ ನಿನ್ನ, ನಿನ್ನ ಹಿಂದ ತಿರುಗಾಡಿ ತಿರುಗಾಡಿ ಸಡ್ಲ ಆಗೈತಿ ನನ್ನ ಚೊನ್ನ. ಓ ಜ್ಞಾನ ಕಲ್ಲವನಿ ಕಲ್ಲೊಗದಿ ಕಣ್ಣಿಗೆ ನೀ, ಎಡಗೈಲಿ ಮನಿ ಮುಂದ ರಂಗೋಲಿ ಹಾಕಕಿನಿ.
ಏ ತಡ ತಡ್ ತಡ್ ತಡ್.
ಏ,
ಹೇಳ್ರಿ.
ಹಾಡಿಗಿಡ ಏನ್ ಮಾಡ, ಬರೋಬ್ಬರ ಹಾಡತಿಲ್ಲ, ಡೈಲಾಗ್ ಹೇಳ್ರಿ ಒಂದ್ ಯಾವ್ದ್ರ.
ಡೈಲಾಗ್ ನಾ ಹೇಳ್ತೇನ್ರಿ, ನಾ ಹೇಳ್ತೇನ್ರಿ.
ಹೇಳ.
ನಿಮ್ಮ ಮನ್ಯಾಗ ಕೆಲಸ ಮಾಡಕತ್ತಾರ ಗೊಂಡಿ, ನಮ್ಮ ದೋಸ್ತನ ಅದಾವ ಕರಿ ಬ್ಯಾಡ ಕೊಂಡಿ.
ಹಾ. ಥೂ ಥೂ.
ನಾ ಹೇಳ್ತೇನೆ ನೋಡ್ರಿ ಈಗ. ನಂದೈತಿ ಟೂ ಟ್ವೆಂಟಿ, ನಿಮ್ ಹುಡುಗಿ ಫೋರ್ ಟ್ವೆಂಟಿ.
ಹಾ. ಆ ಸತ್ತ ಇವ. ಸ್ವತಂತ್ರಕ್ಕಾಗಿ ಮಾಡ್ಯಾರ ಕ್ರಾಂತಿ, ನಿಮ್ ಹುಡುಗಿ ಮಕ ನೋಡಿದ್ರೆ ಬರ್ತದ ನನಗೆ ವಾಂತಿ.
ಅರ್ಬಿ ಕಟ್ ಮಾಡಾಕ್ ಬೇಕು ಕತ್ರಿ, ನಿಮ್ ಹುಡುಗಿ ದೊಡ್ಡ ಬಿತ್ರಿ.
ನಮ್ಮ ಹುಡುಗಿಗೆ ಬಿತ್ರಿ ಅಂದಿ, ಅನ್ನಕ್ಕೆ ಬೇಕ ಸಾಂಬಾರ್, ನಿಮ್ ಹುಡುಗಿ ಕರಿ ಡಾಂಬರ್.
ಆ ಬಾಡ್ಯಾನ್ ಮಗನ, ನಮ್ ಹುಡುಗಿ ಡಾಂಬರಲ್ಲ ಬೆಳಗದಾಳಕಿ.
ಸೌಕರ ಡೈಲಾಗ್ ಮುಗಿದ್ರಿ.
ಇದು
ಹಾನ್ರಿ
ಇಲ್ಲಿ ಡೈಲಾಗ್ ಡೈಲಾಗ್ ಅವ ಹೇಳ್ರಿ.
ಹಾನ್ರಿ. ಸೌಕರ ಏನ್ರಿ ಇವ?
ಚಿಲ್ಲರ.
ಅಲ್ರಿ, ನಾವು ಡೈಲಾಗ್ ಹೊಡೆದಿದ್ ನೋಡಿದ್ರ ಎಲ್ಲಿ ಐನೂರ ಒಂದು ಸಾವಿರ ಒಂದು ಕೊಡ್ತೀರ ನಾವು ಮಾಡಿದ್ರ ಏನ್ರಿ ಇದು ಚಿಲ್ಲರ್ ಕೊಡಾತಿರಲ್ರಿ.
ಆ ಇವೆಲ್ಲ ಎಲ್ಲಿ ಡೈಲಾಗ್ ಇವ? ನಾವೊಂದು ಹೇಳೇನ?
ಹಾ ಹೇಳ್ರಿ ಹೇಳ್ರಿ.
ಹೇಳ್ರಿ.
ಖಾರ ಕುಟ್ಟಾಕ್ ಬೇಕು ಒನಕಿ, ನೀವು ಇಲ್ಲಿನ ಜಾಗ ಖಾಲಿ ಮಾಡ್ಲಿ ನೀವು ಬೀಳ್ತಾವ ನಿಮ್ಗೆ ಒದಕಿ.
ಹಾ
ಓಕೆ ಮಾಡ್ರಿ.
ಹಾ ಹೋಗ್ರಿ, ಮತ್ತೇನು ಆರ್ಸ್ಕೊಂಡು ಹೋಗಿರಲ್ಲೇ.
ಇಲ್ಲ ಆಡ್ರಿ.
ಮತ್ತೆ ಅವೇನ್ ಯಾವ ಡೈಲಾಗ್ ಹೇಳಿಸ್ಕೊಂಡ ಹಾಡು ಹೇಳಿಸ್ಕೊಂಡ.
ಎಲ್ಲ ಡ ಬರೀ ಎರಡು ಎರಡು ರೂಪಾಯಿ ಕೊಟ್ಟಾನ್ಲಿ, ಸುಮ್ಮನೆ ದುಗಿಸ್ ಕಡಿ ಹೋಗ್ಬಿಡು ಇದನ್ನ.
ಏ ಬರುಲ್ ಬಾಲ್ಯದ ಬಾಳ ಕಟ್ ಕಟ್ಟಿರ್ತಾರ ಬಾ.
ಬೀಳಿಸ್ತಾ ನೋಡಿ ಈಗ, ನೋಡಿಲ್ಲ ಬಿತ್ತಿಲ್ಲ
ಎಂತ ಶಕ್ತಿ ಐತ್ಲಿ ನಿನ್ ಕಡೆ.
ನಡೀನ್.